ಬಳ್ಳಾರಿ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಮೂರು ವರ್ಷದ ಮುನಿಸಿಗೆ ಅಂತ್ಯ ಹಾಡಿ ಈಗ ಒಂದಾಗಿದ್ದಾರೆ ರೆಡ್ಡಿ ಬ್ರದರ್ಸ್. ಗಣಿನಾಡು ಬಳ್ಳಾರಿ ರಾಜಕೀಯದಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆ. ಮೂರು ವರ್ಷದ ಮುನಿಸಿಗೆ ಅಂತ್ಯ ಹಾಡಿ ಬ್ರದರ್ಸ್ ಈಗ ಒಂದಾಗಿದ್ದಾರೆ. ಶಾಸಕ ಜನಾರ್ದನ ರೆಡ್ಡಿ, ಮಾಜಿ ಶಾಸಕರಾಗಿರುವಂತಹ ಸೋಮಶೇಖರ್ ರೆಡ್ಡಿ ಅವರು ಸಾಲು ಸಾಲು ಹಿನ್ನಡೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗ ರೆಡ್ಡಿ ಸಹೋದರರು ಎಚ್ಚೆತ್ತುಕೊಂಡಂಗೆ ಕಾಣ್ತಾ ಇದೆ. ಸೋಮಶೇಖರ್ ರೆಡ್ಡಿ ನಿವಾಸಕ್ಕೆ ತೆರಳಿ ಜನಾರ್ದನ ರೆಡ್ಡಿ ಅವರು ಚರ್ಚೆಯನ್ನು ಮಾಡಿದ್ದಾರೆ. ಸೋಮಶೇಖರ್ ರೆಡ್ಡಿ ಬರ್ತಡೆಯ ನೆಪದಲ್ಲಿ ರೆಡ್ಡಿ ಬ್ರದರ್ಸ್ ಸಮ್ಮಿಲನ ಆಗಿದೆ, ಅಂದ್ರೆ ಒಂದಾಗಿದ್ದಾರೆ. ಸೊ ಬಳ್ಳಾರಿಯ ಸೋಮಶೇಖರ್ ರೆಡ್ಡಿ ನಿವಾಸದಲ್ಲಿ ಚರ್ಚೆ ಆಗಿದೆ, ಮಾತುಕತೆ ಆಗಿದೆ. ಅಂದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರಾಬಲ್ಯವನ್ನು ಸಾಧಿಸಲು ರೆಡ್ಡಿ ತಂತ್ರಗಾರಿಕೆನ ಅನ್ನುವಂಥದ್ದು. ಮೂರು ವರ್ಷದಿಂದ ಇಬ್ಬರ ನಡುವೆ ಮಾತುಕತೆ ಇರಲಿಲ್ಲ, ಬಟ್ ಈಗ ಸತತ ಸೋಲು ಅಥವಾ ಹಿನ್ನಡೆಯಿಂದಾಗಿ ಒಂದಾಗ್ತಾ ಇದ್ದಾರೆ ಅನ್ನೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ನಾಯಕ್, ನೇರ ಸಂಪರ್ಕದಲ್ಲಿದ್ದಾರೆ. ವೀರೇಶ್ ನಾಯಕ್, ಪ್ರಮುಖವಾಗಿ ರೆಡ್ಡಿ ಬ್ರದರ್ಸ್ ಒಂದಾಗ್ತಾ ಇರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಅಂದ್ರೆ ಸಾಲು ಸಾಲು ಹಿನ್ನಡೆ ಆಗಿರೋದ್ರಿಂದಾಗಿ ಅನಿವಾರ್ಯವಾಗಿ ತಮ್ಮ ಪ್ರಾಬಲ್ಯವನ್ನು ಸಾಧಿಸೋದಕ್ಕೆ ಈ ರೀತಿಯ ವಿಚಾರನ ಅಥವಾ ಹೇಗೆ ಅಂತೇಳಿ ಈ ಏನು ಡೆವಲಪ್ಮೆಂಟ್ ರಾಜಕೀಯ ವಿಚಾರವಾಗಿ?
ಖಂಡಿತ ಎಂ ಕುಮಾರ್, ಏನು ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ವಿಶೇಷವಾಗಿ ಬಳ್ಳಾರಿಯಲ್ಲಿ ಭಾರಿ ಸಂಚಲನ ಮೂಡಿಸಿದ್ದ ರೆಡ್ಡಿ ಸಹೋದರರು ಈಗ ಸದ್ಯ ಹಲವು ವರ್ಷಗಳ ನಂತರ ಮತ್ತೆ ಒಂದಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಇರ್ಬೋದು. ಏನು ಅಣ್ಣ ತಮ್ಮ ಮತ್ತು ಸೋಮಶೇಖರ ರೆಡ್ಡಿ ಹಾಗೂ ಅವರ ಹುಟ್ಟುಹಬ್ಬ ಸಂಭ್ರಮದಲ್ಲಿ ಆ ಗಂಗಾವತಿ ಹಾಲಿ ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಪಾಲ್ಗೊಂಡು ತಮ್ಮ ಹಳೆಯ ವೈಷಮ್ಯವನ್ನ ಮರೆತು ಮತ್ತು ಸ್ನೇಹ ಹಸ್ತವನ್ನ ಚಾಚಿರ್ತಕ್ಕಂಥದ್ದು ಘಟನೆ ಕೂಡ ಇತ್ತೀಚೆಗೆ ನಡೆದಿರ್ತಕ್ಕಂಥದ್ದು. ರಾಜಕೀಯ ಭಿನ್ನಾಭಿಪ್ರಾಯಗಳಿಂದ ಏನು ಅಣ್ಣ ತಮ್ಮ ದೂರವಾಗಿದ್ದು ಈ ಸಹೋದರರು ಸದ್ಯ ಪುನರ್ಮಿಲನ ಆಗಿರ್ತಕ್ಕಂಥದ್ದು. ಏನು ರಾಜ್ಯ ರಾಜಕೀಯದಲ್ಲಿ ಹೊಸ ಸಮೀಕರಣಗಳಿಗೆ ನಾಂದಿ ಹಾಡಬಹುದೆಂಬ ಒಂದು ಕುತೂಹಲ ಸದ್ಯ ಹುಟ್ಟಾಕಿರ್ತಕ್ಕಂಥದ್ದು. ಏನು ಕಳೆದ ಎರಡು ಮೂರು ವರ್ಷಗಳಿಂದ ನಡೆದಿರ್ತಕ್ಕಂಥ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಏನು ಇಬ್ಬರು ನಾಯಕರು ಕೂಡ ಪರಸ್ಪರ ಮುನಿಸಿಕೊಂಡಿದ್ದರು. ಏನು ಬಿಜೆಪಿ ಬಿಟ್ಟ ನಂತರ ಏನು ಗಾಲಿ ಜನಾರ್ದನ್ ರೆಡ್ಡಿ ಅವರು ಕೆ ಆರ್ ಪಿ ಪಿ ಪಕ್ಷವನ್ನ ಕಟ್ಟಿ ಹಾಕ್ತಾರೆ. ನಂತರ ಪಕ್ಷ ಕಟ್ಟಿ ಹಾಕಿದ ನಂತರ ಏನು ಸೋಮಶೇಖರ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ಇಬ್ಬರನ್ನ ಕೂಡ ಪಕ್ಷಕ್ಕೆ ಬರುವಂತೆ ಆಹ್ವಾನವನ್ನ ಕೊಡ್ತಾರೆ. ಈ ಈ ಆಹ್ವಾನವನ್ನ ನಯವಾಗಿ ತಿರಸ್ಕರಿರ್ತಕ್ಕಂಥ ಈ ಇಬ್ಬರು ನಾಯಕರು ಕೂಡ ಏನು ಜನಾರ್ದನ್ ರೆಡ್ಡಿ ಕಟ್ಟಿರ್ತಕ್ಕಂಥ ಪಕ್ಷಕ್ಕೆ ಹೋಗಲು ಹಿಂದೇಟಾಗುತ್ತಾರೆ. ಈ ಸಂದರ್ಭದಲ್ಲಿ ಕೂಡ ಇಬ್ಬರು ನಾಯಕರ ಮೇಲೆ ಏನು ಜನಾರ್ದನ್ ರೆಡ್ಡಿ ಮುನಿಸಿಕೊಂಡು ಸ್ವತಃ ಅವರ ಹಿರಿಯ ಸಹೋದರ ಇರ್ತಕ್ಕಂಥ ಸೋಮಶೇಖರ್ ರೆಡ್ಡಿ ವಿರುದ್ಧ ತಮ್ಮ ಪತ್ನಿ ಗಾಲಿ ಅರುಣಲಕ್ಷ್ಮಿ ಅವರನ್ನ ಹಾಕುವ ಮೂಲಕ ಒಂದು ಸೇಡಿನ ರಾಜಕಾರಣಕ್ಕೆ ಮುಂದಾಗ್ತಕ್ಕಂಥದ್ದು. ಅದಾದ ನಂತರ ಏನು ಸೋಮಶೇಖರ್ ರೆಡ್ಡಿ ಮತ್ತು ಗಾಲಿ ಅರುಣಲಕ್ಷ್ಮಿ ನಡುವೆ ನೇರ ನೇರ ಸ್ಪರ್ಧೆ ಏರ್ಪಟ್ಟು ಇದರಲ್ಲಿ ಇಬ್ಬರು ಕೂಡ ಸೋಲನ್ನು ಒಪ್ಪಿಕೊಂಡು ಏನು ಕಾಂಗ್ರೆಸ್ಗೆ ಜಯದ ಹಾದಿಯನ್ನ ಒಂದು ತೋರಿಸಿಕೊಟ್ಟಿರ್ತಾರೆ. ಇದಾದ ನಂತರ ಬಳ್ಳಾರಿ ಜಿಲ್ಲೆ ಅಂದ್ರೆ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಇಬ್ಬರು ನಾಯಕರಿಗೆ.
Yes, okay Yes, okay, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.